ನಮಸ್ಕಾರ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೇ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ಶತ್ರುಗಳಿಗೂ ಉಪಕಾರವನ್ನು ಮಾಡಿ ಅವರಿಂದ ನಮ್ಮ ಜೀವನವನ್ನು ಹೇಗೆ ನಡೆಸಿಕೊಳ್ಳಬೇಕು ಎನ್ನುವಂತಹ ವಿಚಾರದ ಬಗ್ಗೆ ಒಂದು ಕಥೆಯನ್ನು ನೋಡೋಣ. ಒಂದು ಕಾಡಿನಲ್ಲಿ ಒಂದು ಕಾಡು ಬೆಕ್ಕು, ಒಂದು ಇಲಿ ವಾಸವಾಗಿತ್ತು. ಎಲ್ಲಿ? ಒಂದು ಮರದಲ್ಲಿ ಮೇಲ್ಗಡೆ ಬೆಕ್ಕು, ಕೆಳಗಡೆ ಒಂದು ಪೊಟರೆಯಲ್ಲಿ ಒಂದು ಗೂಡಿನಲ್ಲಿ ಇಲಿ ವಾಸವಾಗಿತ್ತು. ದಿನಂಪ್ರತಿಯಾಗಿ ಹೇಗೋ ಬದುಕ್ತಾ ಇದ್ವು. ಇಬ್ಬರಿಗೂ ಕೂಡ ವೈರ ಜನ್ಮಸಿದ್ಧವಾಗಿ ಬಂದಿರತಕ್ಕಂಥದ್ದು. ಅದೇ ರೀತಿಯಲ್ಲಿ ಅವತ್ತಿನ ದಿವಸವೂ ಕೂಡ ಬೆಕ್ಕು ತನ್ನ ಹೊಟ್ಟೆಪಾಡಿಗೋಸ್ಕರವಾಗಿ, ಊಟಕ್ಕೋಸ್ಕರವಾಗಿ, ಬೇಟೆಯಾಡುವುದಕ್ಕೋಸ್ಕರವಾಗಿ ಕೆಳಗಿಳಿಯತ್ತೆ. ಆ ಸಂದರ್ಭದಲ್ಲಿ ಅದೇ ದಿವಸ ಆ ಕಾಡಿನಲ್ಲಿ ಬಂದಂತಹ ಬೇಟೆಗಾರರು ಒಂದಷ್ಟು ಪ್ರದೇಶಗಳಲ್ಲಿ ಬಲೆಗಳನ್ನು ಹರಡಿ ಹೋಗಿದ್ರು. ಆ ಬಲೆಯಲ್ಲಿ ಈ ಬೆಕ್ಕು ಸಿಕ್ಕಾಕೊಳ್ಳುತ್ತೆ. ತನ್ನ ವೈರಿ ಬಲೆಯಲ್ಲಿ ಸಿಲುಕಿಕೊಂಡಿರುವಂಥದ್ದನ್ನು ನೋಡಿದಂತಹ ಇಲಿ ಸಂತೋಷಪಟ್ಟು ಏನು ಮಾಡುತ್ತೆ, ಹಾ ನಾನಿನ್ನು ಆರಾಮವಾಗಿ ಇಲ್ಲಿ ಓಡಾಡಿಕೊಂಡಿರಬಹುದು, ಯಾರ ತೊಂದರೆ ಇರೋದಿಲ್ಲ ಅಂತ ಯೋಚನೆ ಮಾಡಿ ಆ ಸುತ್ತಮುತ್ತ ಓಡಾಡುತ್ತಾ ಇರತ್ತೆ. ಅದೇ ಸಂದರ್ಭದಲ್ಲಿ ರಾತ್ರಿ ಆಗತ್ತೆ. ರಾತ್ರಿಯಾದಂತಹ ಸಮಯದಲ್ಲಿ ಒಂದು ಗೂಬೆ ಬರುತ್ತೆ. ಬಂದಂತಹ ಗೂಬೆ, ಹಾ ಈ ಇಲಿಯನ್ನು ನಾನು ಈಗ ಸರಿಯಾದ ಸಮಯವನ್ನು ನೋಡಿ ತಿನ್ನಬೇಕು ಅಂತ ವಿಚಾರ ಮಾಡುತ್ತೆ. ಅದನ್ನು ನೋಡಿ ಇಲಿಗೆ ಭಯ ಆಗತ್ತೆ, ಏನು ಮಾಡೋದು ಈ ಸಮಯದಲ್ಲಿ, ಓಡೋಣ ಅನ್ನುವಂಥ ಯೋಚನೆಯನ್ನು ಮಾಡುತ್ತೆ. ಆಗ ಅಲ್ಲಿಯೇ ಒಂದು ಮುಂಗಸಿ ಬರುತ್ತೆ. ಬಂದಂತಹ ಮುಂಗಸಿಗೂ ಕೂಡ ಆಸೆಯಾಗಿದ್ದು ಇಲಿಯ ಮಾಂಸವನ್ನು ನಾನು ತಿನ್ನಬೇಕು ಈಗ ಅಂತ. ಈಗ ಕಷ್ಟದ ಪರಿಸ್ಥಿತಿ, ಏನು ಮಾಡೋದಾ? ಈ ಕಡೆ ಗೂಬೆಯನ್ನು ಬಿಡೋಕ್ಕಾಗೋದಿಲ್ಲ, ಈ ಕಡೆ ಮುಂಗುಸಿಯನ್ನು ಕೂಡ ಕಷ್ಟಪಟ್ಟು ಓಡಿ ತಪ್ಪಿಸಿಕೊಳ್ಳೋಕ್ಕಾಗೋದಿಲ್ಲ. ಮುಂಗುಸಿಯಿಂದಲೂ ತೊಂದರೆ, ಗೂಬೆಯಿಂದಲೂ ತೊಂದರೆ. ಇನ್ನೇನು ಮಾಡೋದು? ಕಷ್ಟದಲ್ಲಿರುವಂತಹ ಶತ್ರುವಿನ ಬಳಿಯೇ ಹೋದರೆ ಸಹಾಯ ಆಗತ್ತೆ ಅಂತ ಬಹಳ ಮುಂದಾಲೋಚನೆಯನ್ನು ಮಾಡಿದಂತಹ ಇಲಿ ಏನು ಮಾಡಿತು, ಬಲೆಯಲ್ಲಿ ಸಿಕ್ಕಿಕೊಂಡಿರ್ತಕ್ಕಂತಹ ಬೆಕ್ಕಿನ ಬಳಿ ಹೋಗತ್ತೆ. ಅದು ಹೇಳತ್ತೆ, ನೀನು ಕೂಡ ಕಷ್ಟದಲ್ಲಿದ್ದೀಯಾ, ನಾವೇನು ಜನ್ಮತಃ ವೈರಿಗಳಾಗಿದ್ದೇವೆ, ಆದರೆ ಈಗ ಇಬ್ಬರೂ ಕಷ್ಟದಲ್ಲಿದ್ದೇವೆ. ನೀನು ಬೇಡನು ಹಾಕಿರುವಂತಹ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದೀಯ, ಇದರ ಪರಿಣಾಮವಾಗಿ ನಾಳೆಯ ದಿವಸ ಏನಾಗತ್ತೆ, ಆ ಬೇಡ ಬಂದು ನಿನ್ನನ್ನು ತೆಗೆದುಕೊಂಡು ಹೋಗಿ ಸಾಯಿಸ್ತಾನೆ. ಅದೇ ರೀತಿಯಲ್ಲಿ ನಾನು ಸುಮ್ಮನೆ ಕುಳಿತುಕೊಂಡೆ ಅಂತಾದ್ರೆ ಆ ಗೂಬೆಯೋ ಮುಂಗಸಿಯೋ ನನ್ನನ್ನು ತಿಂದು ಬಿಡತ್ತೆ.
ಈಗ ಇಬ್ಬರೂ ಕೂಡ ಒಬ್ಬರಿಗೊಬ್ಬರು ಆದರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಇಬ್ಬರೂ ಸತ್ತು ಹೋಗ್ತೀವಿ ಅಂತ ಹೇಳಿ ಆ ಇಲಿ ಹೇಳತ್ತೆ. ಸರಿ, ಈಗ ನಾನೇನು ಮಾಡ್ತೀನಿ, ನಿನ್ನ ಬಳಿ ಬಂದು ಹತ್ತಿರದಲ್ಲಿ ಕುಳಿತುಕೊಳ್ತೀನಿ. ನಿನ್ನ ಹತ್ತಿರದಲ್ಲಿರೋದ್ರಿಂದ ಆ ಮುಂಗುಸಿಯೋ ಬರೋದಕ್ಕೆ ಸ್ವಲ್ಪ ಯೋಚನೆ ಮಾಡತ್ತೆ, ಆ ಒಂದು ಗೂಬೆಯೋ ಯೋಚನೆ ಮಾಡತ್ತೆ ಅಂತ ಹೇಳಿ ಹತ್ತಿರ ಹೋಗತ್ತೆ. ಬೆಕ್ಕು ಕೂಡ ಒಪ್ಕೊಳ್ಳತ್ತೆ, ಇನ್ನೇನು ಬೇರೆ ದಾರಿನೇ ಇಲ್ಲ. ಬೆಕ್ಕಿಗೆ ಇಲಿಯ ಮಾತನ್ನು ಒಪ್ಕೊಳ್ಳೇಬೇಕು, ಎಷ್ಟೇ ವೈರಿ ಆದರೂ ಒಪ್ಕೊಳ್ತು. ಈಗ ಆ ಇಲಿ ಏನು ಮಾಡ್ತು, ನಿಧಾನವಾಗಿ ಒಂದೊಂದೇ ಬಲೆಯ ಒಂದು ದಾರವನ್ನು ಕಟ್ಟು ಮಾಡ್ತಾ ಇದೆ. ಈ ಮುಂಗುಸಿ ಯೋಚನೆ ಮಾಡ್ತಾ ಇದೆ, ಇವರಿಬ್ರು ವೈರಿಗಳಲ್ವಾ, ನೋಡೋಣ ಎಷ್ಟೊತ್ತಿಗಾದ್ರೂ ಇದು ಒಂದು ರೀತಿಯಲ್ಲಿ ನನಗೆ ತಿನ್ನೋಕ್ಕೆ ಸಿಗತ್ತೆ, ಬೆಕ್ಕಿನ ಜೊತೆ ಜಗಳ ಆಗ್ಬಹುದು ಅಂತ ಗೂಬೆಯು ಯೋಚನೆ ಮಾಡ್ತಾ ಇದೆ, ಮುಂಗುಸಿಯೂ ಯೋಚನೆ ಮಾಡ್ತಾ ಇದೆ. ಆದ್ರೆ ಇದೇನ್ ಮಾಡ್ತಾ ಇದೆ, ಇಲ್ಲಿ ಒಂದೊಂದೇ ದಾರವನ್ನು ಕಟ್ ಮಾಡ್ತಾ ಇದೆ. ಮಧ್ಯರಾತ್ರಿ ಆಯ್ತು, ಬೆಳಗಿನ ಜಾವವಾಯ್ತು, ಆದರೂ ಕೂಡ ಇಲಿಯ ಆ ದಾರವನ್ನು ಕಟ್ಟು ಮಾಡುವಂತಹ ಕೆಲಸ ಮುಗಿಲಿಲ್ಲ. ಆಗ ಬೆಕ್ಕು ಹೇಳ್ತು, ನಿನಗೋಸ್ಕರ ನಾನು ಸಹಾಯ ಮಾಡೋದಕ್ಕೋಸ್ಕರವಾಗಿ ನೀನು ನನ್ನ ಹತ್ರನೇ ಬಂದರು, ನನ್ನ ಪಕ್ಕದಲ್ಲೇ ಕುಳಿತುಕೊಂಡ್ರು ಕೂಡ ನಾನು ನಿನಗೇನೂ ಮಾಡಲಿಲ್ಲ. ಆದರೆ ನೀನೇನು ಮಾಡ್ತಾ ಇದೀಯಾ, ನನಗೆ ಮೋಸ ಮಾಡ್ತಾ ಇದೀಯಾ ಅಂತ ನನಗೆ ಅನಿಸ್ತಾ ಇದೆ. ಯಾಕಾಗಿ ಒಂದು ನಿಮಿಷದಲ್ಲಿ ನೀನು ಮಾಡುವಂಥ ಕೆಲಸ ಇಡೀ ಬಲೆಯನ್ನು ತುಂಡು ಮಾಡ್ಬೋದು, ಆದರೆ ರಾತ್ರಿಯಿಂದ ಬೆಳಗಾದರೂ ಕೂಡ ನಿನಗೆ ಈ ಬಲೆಯನ್ನು ಕಟ್ಟು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ? ನೀನು ನನ್ನನ್ನು ಸಿಕ್ಕಾಕ್ಸ್ಬೇಕು, ಆ ಬೇಡ ನನ್ನನ್ನು ಸಾಯಿಸ್ಬೇಕು ಅನ್ನುವಂಥ ಯೋಚನೆಯಿಂದ ನೀನು ನಿಧಾನವಾಗಿ ಕೆಲಸ ಮಾಡ್ತಾ ಇದೀಯಾ ಅಂತ ಹೇಳಿ ಬೆಕ್ಕು ಜೋರು ಮಾಡತ್ತೆ ಇಲಿಗೆ. ಆಗ ಇಲಿ ಹೇಳತ್ತೆ, ಹಾಗೇನೂ ಇಲ್ಲ, ಈಗ ನೀನೂ ಕೂಡ ನನಗೆ ಶತ್ರುನೇ ಆಗಿರೋದ್ರಿಂದ ನಿನ್ನ ನಾನು ಬೇಗ ಬಿಡುಗಡೆ ಮಾಡಿದೆ ಅಂತಂದರೆ ನನ್ನನ್ನು ನೀನು ಸಾಯಿಸ್ಲೂಬಹುದು, ತಿನ್ಲೂಬಹುದು. ಹಾಗಾಗಿ ನಿನಗೆ ಸರಿಯಾದ ಸಮಯಕ್ಕೆ ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿ ನಿಧಾನವಾಗಿ ಆ ಬಲೆಯನ್ನು ಕಟ್ ಮಾಡ್ತಾ ಕಟ್ ಮಾಡ್ತಾ ಬರುತ್ತೆ. ಬೆಳಗಿನ ಹೊತ್ತಿನಲ್ಲಿ ಆ ಬೇಡರು ಬರ್ತಾರೆ. ಆ ಬೇಡರ ಜೊತೆ ಏನಾಯ್ತು, ಒಂದಷ್ಟು ನಾಯಿಗಳು ಕೂಡ ಬರ್ತಾ ಇದ್ದಾವೆ. ಯಾವಾಗ ಆ ಬೇಡ ಬರ್ತಾ ಇದ್ದಾನೋ, ಆ ನಾಯಿಗಳು ಬರ್ತಾ ಇದೆಯೋ, ನೋಡಿದಂತಹ ಗೂಬೆಯು ಕೂಡ ಅಲ್ಲಿಂದ ಹಾರಿ ಹೋಯ್ತು, ಆ ಮುಂಗುಸಿಯು ಕೂಡ ಓಡಿ ಹೋಯ್ತು. ಈಗ ನನಗೆ ಯಾರಿಂದನೂ ಪ್ರಾಣ ಭಯ ಇಲ್ಲ ಅಂತ ಯೋಚನೆ ಮಾಡಿದಂತಹ ಇಲಿ ಏನ್ ಮಾಡ್ತು, ಹಾ ನನಗೆ ಸಹಾಯ ಮಾಡಿದ ಈ ಶತ್ರುವಿಗೂ ಕೂಡ ನಾನು ದ್ರೋಹ ಮಾಡಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಕಟ್ಟ ಕಡೆಯ ದಾರವನ್ನು ಕೂಡ ಅದು ಕಟ್ ಮಾಡ್ತು. ಯಾವಾಗ ಕಡೆಯ ದಾರವನ್ನು ಕಟ್ ಮಾಡ್ತೋ ಬೆಕ್ಕು ಅಲ್ಲಿಂದ ಓಡೋಯ್ತು. ಯಾಕೆ? ಮೊದಲೇ ಕಟ್ ಮಾಡಿದ್ರೆ ಏನ್ ಮಾಡ್ತಾ ಇತ್ತು, ಪ್ರಾಯಶಃ ಇಲಿನ ತಿಂದ್ಬಿಡ್ತಾ ಇತ್ತೇನೋ. ಈಗ ಬೇಡ ಬರ್ತಾ ಇದ್ದಾನೆ, ಒಂದು ನಿಮಿಷ ಲೇಟ್ ಮಾಡಿದ್ರು ಕೂಡ ಏನಾಗತ್ತೆ, ಆ ಬೇಡ ಈ ಬೆಕ್ಕನ್ನು ಹಿಡ್ಕೊಂಡು ಹೋಗ್ತಾನೆ. ಹಾಗಾಗಿ ಇಲಿ ಏನ್ ಮಾಡ್ತು, ಸರಿಯಾದ ಸಮಯಕ್ಕೆ ಇನ್ನೇನು ಬೇಡ ಹತ್ರ ಬರ್ತಾ ಇದ್ದಾನೆ ಅನ್ನುವಂಥ ಸಮಯದಲ್ಲೇ ಆ ಒಂದು ಬಲೆಯನ್ನು ಕಟ್ ಮಾಡ್ತು. ಆಗ ಬೆಕ್ಕು ಓಡ್ ಹೋಯ್ತು. ಈಗ ನಾವು ಈ ಕಥೆಯಲ್ಲಿ ತಿಳಿದುಕೊಳ್ಬೇಕಾಗಿರುವಂಥದ್ದು ಏನಂದ್ರೆ, ನಮ್ಮ ಶತ್ರುವೂ ಕೂಡ ನಮಗೆ ಸಹಾಯಕವಾಗಬಲ್ಲ. ನಾವು ಕಷ್ಟದಲ್ಲಿದ್ದಾಗ ಶತ್ರುವಿನ ಸಹಾಯವನ್ನು ಪಡೆಯಬಹುದು. ಆದರೆ ಹೇಗೆ ಪಡೆಯಬೇಕು? ಬೆಣ್ಣೆಯ ಮೇಲೆ ಕೂದಲನ್ನು ಎಳೆದಂತೆ ಅಷ್ಟು ನಾಜೂಕಾಗಿ ಅವರಿಂದ ಸಹಾಯವನ್ನು ಪಡೆಯಬೇಕೇ ವಿನಃ ನಾವು ಅವರಿಗೆ ಸರೆಂಡರ್ ಆಗ್ಬಿಟ್ರೆ ಆ ಶತ್ರುವಿನಿಂದಲೂ ಕೂಡ ನಮಗೆ ನಷ್ಟ ಆಗಬಹುದು, ನಮ್ಮ ಜೀವಕ್ಕೆ ಕುತ್ತು ಬರಬಹುದು. ಹೇಗೆ ಆ ಇಲಿ ಬೆಕ್ಕಿನಿಂದಲೂ ತಪ್ಪಿಸಿಕೊಂಡಿತೋ, ಮುಂಗುಸಿ ಮತ್ತೆ ಆ ಗೂಬೆಯಿಂದಲೂ ತಪ್ಪಿಸಿಕೊಳ್ತೋ ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಹಲವಾರು ಕಷ್ಟಗಳು ಬರ್ಬೋದು. ಆ ಕಷ್ಟದ ಸಂದರ್ಭದಲ್ಲಿ ಶತ್ರುಗಳಿಂದಲೇ ನಾವು ಸಹಾಯ ಸಹಾಯವನ್ನು ಪಡೆದುಕೊಳ್ಳುವಂಥ ಪರಿಸ್ಥಿತಿಯೂ ಬರಬಹುದು. ಆ ಸಂದರ್ಭದಲ್ಲಿ ತುಂಬ ಆಲೋಚನೆಯನ್ನು ಮಾಡಿ ಆ ಶತ್ರುವಿಂದ ತೊಂದರೆ ಆಗದಂತಹ ರೀತಿಯಲ್ಲಿ ನಮ್ಮ ಕೆಲಸವನ್ನು ನಾವು ಮಾಡಿಕೊಂಡು ನಮ್ಮ ಜೀವನವನ್ನು ನಡೆಸ್ಕೊಳ್ಳೋಣ ಅಂತ ಹೇಳುವಂಥ ರೀತಿಯಲ್ಲಿ ಈ ಕಥೆಯನ್ನು, ನೀತಿಯನ್ನು ಅರ್ಥ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದ. ವಿಶೇಷವಾಗಿ ಇಂತಹ ಕಥೆಗಳನ್ನು, ನಮ್ಮ ಧರ್ಮದ ವಿಚಾರಗಳನ್ನು ತಿಳಿದುಕೊಳ್ಬೇಕು ಅಂತಾದರೆ ಈ ಧರ್ಮವಾಹಿನಿಯ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಹತ್ತು ಹಲವಾರು ಕಥೆಗಳನ್ನು, ಹತ್ತು ಹಲವಾರು ಹಿಂದೂ ಧರ್ಮದ ವಿಚಾರಗಳನ್ನು ನಾವು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.